ಗಾಯ್ಸ್, ಈಗ ಏನ್ ಮಾಡತ್ತೇವ ಅಂದ್ರ ಮಹಾಬಲೇಶ್ವರದ ಏನ್ ಘಾಟ್ ಐತಿ ಹತ್ತಾಕ್ ಚಾಲೂ ಮಾಡಿದೇವಿ. ಒಂದು ಗಾಡಿ ಕೈ ಕೊಟ್ಟು ಬಿಟ್ಟೈತಿ ರಾತ್ರಿ ಹಿಮಾಲಯನ. ಈಗ ಏನೈತಂದ್ರ ರಾಯಗಢ ಫೋರ್ಟಿಗೆ ಹೋಗತ್ತಿದ್ವಿ ಆಕ್ಚುಲಿ. ಸೊ ಗಾಯ್ಸ್, ಇಲ್ಲಿ ನೋಡ್ಬೋದು ಎಲ್ಲ ನಮ್ಮ ಬೈಕ್ಸಿಗೆ ಮುಖರು ಆರ್ ಎನ್ ಡಿ ಮಾಡತ್ತಾರು. ಹಲೋ ಯೂಟ್ಯೂಬ್, ಹೆಂಗದಿರಿ? ಎಲ್ಲ ಮಜಾದಾಗ ಅದೇರ ಅಂತೇಳಿ ಈ ವಿಡಿಯೋ ಸ್ಟಾರ್ಟ್ ಮಾಡತ್ತೇನಂತ. ಇದ ಇದ್ರೊಳಗೆ ಮಹಾಬಲೇಶ್ವರಕ್ಕೆ ಹೊಂಟಿದೆವು ಈಗ. ಈಗ ಇಲ್ಲಿ ಏನು ಮಾಡಿದ್ದೇನೆ ಅಂದ್ರೆ ಆಫ್ಲೈನ್ ಮ್ಯಾಪ್ ಡೌನ್ಲೋಡ್ ಮಾಡಿದ್ದೇನೆ ಫೋಟ್ ಮತ್ತು ಇಲ್ಲಿ ಹಚ್ಚಿಬಿಟ್ಟಿದ್ದೇನೆ. ಆ್ಯಂಡ್ ಮುಂದೆ ವ್ಯೂ ನೋಡ್ರಿ, ಇಲ್ಲಿ ಹೈವೇ ಸಿಕ್ಕೈತೆ, ಹೈವೇದಾಗ ಹೊಂಟಿದ್ದೇವೆ ಈಗ. ಸೊ ಈಗ ನಮ್ಗೆ ಎಸ್ಟಿಮೇಟೆಡ್ ಟೈಮ್ ಒಂಬತ್ತು ಗಂಟೆ ಅಂತ ತೋರಿಸೈತಿ. ಆ್ಯಕ್ಚುಲಿ ಘಾಟ್ ಐತ್ಲ ಗಾಯ್ಸ್, ಸೊ ಟೈಮ್ ಜಲ್ದಿ ಜಲ್ದಿ ಕವರ್ ಆಗಂಗಿಲ್ಲ, ಸ್ಲೋ ಹೋಗ್ಬೇಕಾಗ್ತೈತಿ ಘಾಟ್ದಾಗ. ಮತ್ತು ಹೆಂಗೈತಿ ಯಾವ್ದದ ದೇವಕೊಂಡ ದೇವಕೊಂಡ ವಾಟರ್ ಫಾಲ್ಸ್ ಹೆಂಗೈತಿ ಗಾಯ್ಸ್ ಹೇಳ್ರಿ. ಹಲೋ ಗಾಯ್ಸ್, ಈಗ ನೋಡ್ಬೋದು ಹೆಂಗ ಮಳೆ ಹತ್ತೈತೆ ಅಂತೇಳಿ, ಕಂಟಿನ್ಯೂ ಮಳೆ ಐತಿ. ಮತ್ತು ಈಗ ಏನೈತಂದ್ರ ರಾಯಗಢ ಫೋರ್ಟಿಗೆ ಹೋಗತ್ತಿದ್ವಿ ಆ್ಯಕ್ಚುಲಿ. ಅದು ರಾಯಗಢ ಫೋರ್ಟ ಈ ಟೈಪ್ ಹೆವಿ ರೇನ್ ಇರೋದ್ರಿಂದ ಬಂದ್ ಮಾಡ್ಯಾರ ಗಾಯ್ಸ್. ನೋಡಿದ್ರಿ ಇಲ್ಲಿ ವಿಡಿಯೋದಾಗ ಹೆಂಗೆ ಬರತ್ತಿದ್ದವು ಎಲ್ಲ ಸ್ಟೆಪ್ಸ್ ಮ್ಯಾಗ ಫುಲ್ ಹೆವಿ ವಾಟರ್ ಫಾಲ್ ಅಂತೇಳಿ. ಸೊ ರಿಸ್ಕ್ ಇದ್ದಿದ್ದ ಜಾಗಕ್ಕೆ ಮಹಾ ಗೌರ್ಮೆಂಟನ ಅದು ಏನೋ ಸ್ವಲ್ಪ ದಿನ ಬ್ಯಾನ್ ಮಾಡ್ಯಾರ, ಬಂದ್ ಮಾಡ್ಯಾರ ಅಂತೇಳಿ ಬಿಡಾತಿಲ್ಲ ಅಂತ. ಸೊ ಅಲ್ಲಿ ಹೋಗಿ ನಾವು ಟೈಮ್ ವೇಸ್ಟ್ ಮಾಡೋದು ಬ್ಯಾಡ್ಲಿ ಅಂತೇಳಿ ಈಗ ಮಹಾಬಲೇಶ್ವರ ಹೊಂಟಿದೆವು. ಗಾಯ್ಸ್, ಈಗ ಏನ್ ಮಾಡತ್ತೇವ ಅಂದ್ರ ಮಹಾಬಲೇಶ್ವರದ ಏನ್ ಘಾಟ್ ಐತಿ ಹತ್ತಾಕ್ ಚಾಲೂ ಮಾಡಿದೇವಿ. ಫುಲ್ ಘಾಟ್ ನೋಡ್ಬೋದು ನಮ್ ಬಾಯ್ಸ್ ಹೆಂಗ್ ಹೊಂಟಿದಾರ ಅಂತೇಳಿ. ಗೈಸ್, ನಂಗೆ ವಿಡಿಯೋದಾಗ ಬೇರೆದವ್ರದ್ದು ಮುಂಬೈಕರ್ ನಿಕ್ಕಿಲ್ಲ ಮತ್ತ ಇವ್ರೆಲ್ಲಾರ್ದು ವಿಡಿಯೋಸ್ ನೋಡ್ತಿದ್ವಿಲ್ಲ ಗೈಸ್, ಆ ಟೈಪ್ ನನಗೆ ಸ್ವಂತ ಫೀಲ್ ಬರತೈತಿ. ಈ ಇಷ್ಟು ದೊಡ್ಡ ಗಾಡಿ, ಇಷ್ಟ ಲೈಟ್ಸ್ಗಳು, ವಾವ್, ನಾನು ಡ್ರೀಮ್ ಲೈಫ್ ಲೀಡ್ ಮಾಡತ್ತೀನಿ. ಎಲ್ಲ thanks to my dad, my father.
Bye bye bye.
By ಏನು ರೋಡ
ಇನ್ನೂ ಘಾಟ್ ಐತಿ. ಘಾಟ್ ರೋಡ್ ಬಿಡು, ಏನು ರೋಡ್ ಇತ್ತು.
ಬೈ, ನಡಕ್ ವಿಸಿಬಿಲಿಟಿ ಜೀರೋ, ಓನ್ಲಿ ಲೈಟ್ ಮ್ಯಾಗ ಕೆಲ್ಸ. ಸೊ ಗಾಯ್ಸ್, ಮಹಾಬಲೇಶ್ವರದಾಗ ನೋಡ್ಬೋದು ಫುಲ್ ಅಂದ್ರ ಫುಲ್ ಜಾಮ್ ಆಗ್ಬಿಟ್ಟೈತಿ, ಫುಲ್ ಜಾಮ್ ಚಕ್ನಾ ಚೂರ್.
Belagavi, Karnataka, Belagavi.
Sorry? Yo, yo, nice to meet you.
Thank you bro. So guys, ಇಲ್ಲಿ ನೋಡ್ಬೋದು ಎಲ್ಲ ನಮ್ಮ ಬೈಕ್ಸಿಗೆ ಮುಖದರು ಆರ್ ಎನ್ ಡಿ ಮಾಡತ್ತಾರು. ಏನ ಅಂತ ಎಲ್ಲಿಂದ ಬಂದಿರಿ ಅಂತೇಳಿ ಕೇಳತ್ತಾರು. ಆ್ಯಕ್ಚುಲಿ ಗುಜರಾತ್ದಿಂದ ಬಂದಾರಂತ ಇವ್ರ. ಗಾಯ್ಸ್, ರಾತ್ರಿ ಎಷ್ಟಾಗೈತಂದ್ರೆ ಈಗಿನ ಒಂದು ಗಾಡಿ ಕೈ ಕೊಟ್ಬಿಟ್ಟೈತಿ ರಾತ್ರಿ ಹಿಮಾಲಯನ. ಏ ಸರಿ ವಿಷಯ ಸರಿ,
ಅಣ್ಣ ಅಣ್ಣ, ಈ ಕಡೆ ಈ ಕಡೆ ಮಾಡಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಇಲ್ಲೇ ಇಲ್ಲೇ ಆಗ್ತೈತೆ. ಸೊ ಗಾಯ್ಸ್, ಈಗ ಹಿಮಾಲಯನ್ ಏನೈತಿ
ಎಲ್ಲ ಲಾವ್ ಮಾಡತ್ತೀನಿ, ಎಲ್ಲ ಲಾವ್ ಮಾಡತ್ತಿಲ್ಲ.
ಒಂದ್ ಮೂಮೆಂಟ್ ಮೂಮೆಂಟ್ ಕೊಡ್ತಾ ನೋಡಿ. ಹಾ ಹಾ ನಿಲ್ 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 ನಿಲ್.
ರೊಕ್ಕ ಕೊಡಬೇಡ, ರೊಕ್ಕ ಕೊಡಬೇಡ. ಡೌನಲ್ಲಿ ಐತಿ ಮುಂದೆ ಮತ್ತೆ ಬೈಕಿನ ಡೌನಲ್ಲಿ ಐತಿ.
ಗಾಯ್ಸ್, ರಾತ್ರಿ ಎಷ್ಟಾಗೈತಂದ್ರ ಹತ್ತಾಗೈತಿ ಟೈಮ್. ಗಾಡಿ ಒಂದ ನಮ್ದ ಗ್ಯಾಂಗ್ದ ಹಿಮಾಲಯ ಒಂದ್ ಕೈ ಕೊಟ್ಟೈತಿ. ಸೊ ನನ್ ಗಾಡಿ ಏನ್ ಮಾಡಿದಾರು, ಹಿಮಾಲಯದ ಅದ ಮುಂದ ಲೈಟ್ ಸಲುವಾಗಿ ಮುಂದ್ ಹೋಗೈತಿ. ಅಂಡ್ ಈ ಗಾಡಿಗೆ ಫಾಗ್ ಲ್ಯಾಂಪ್ ಎಕ್ಸ್ಟ್ರಾ ಇದ್ದಿದ್ದು ಮಳಿ ಹೊಡೆತಕ್ಕ ಫೇಲ್ ಆಗ್ಯಾವು. ಸೊ ಗಾಯ್ಸ್, ರೈಡ್ ನೋಡಕ್ ಎಷ್ಟು ಚಲೋ ಆಗ್ತೈತ್ಲೆ ಅಷ್ಟ ಗೂಟು ಇರ್ತೈತಿ. ಇಂಥವಕ್ಕೆಲ್ಲ ಪ್ರಿಪೇರ್ ಆಗಿರ್ಬೇಕು ನೀವು. ಟೈಮ್ ನಿಮ್ದಲ್ಲ ಅಷ್ಟ. ಮಷಿನ್ಗಳು ಇವೆಲ್ಲ ಏನ್ ಮಾಡಕ್ ಆಗುದಿಲ್ಲ, ಇಂಥವೆಲ್ಲ ಆಗೇ ಆಗ್ತಾವು. ಇನ್ನು ಹತ್ತು ಕಿಲೋಮೀಟರ್ ಐತಿ. ಸೊ ಗಾಯ್ಸ್, ಇವೆಲ್ಲ ಗದ್ಲ ನಿಮಗೆ ಕಾಣ್ತೈತೆ ಬಿಡ್ತೈತೆ ಗೊತ್ತಿಲ್ಲ. ಸೊ ಏನ್ ಮಾಡ್ತೇನೆ ಅಂದ್ರ ಡೈರೆಕ್ಟ್ ಹೋಟೆಲ್ಗೆ ಹೋಗಿ ಸಿಗುನಂತ. ಬಾಯ್.